ರಾಮಾಚಾರಿಗೆ ಮತ್ತೆ ಚಾರುಗೆ ಆಪತ್ತು ಅಂತ ಈಗೊಬ್ರು ದಾರಿಲಿ ಸಿಕ್ಕಂತವ್ರು ಹೇಳಿ ಹೋಗ್ತಾರೆ. ಕಿಟ್ಟಿ ಅದನ್ನ ಕೇಳಿಸ್ಕೊತಾನೆ. ಆದ್ರೆ ಕಿಟ್ಟಿಗೆ ಈಗ ಯಾವ ರೀತಿ ತನ್ನ ಒಂದು ಅಣ್ಣ ರಾಮಾಚಾರಿಗೆ ಒಂದು ವಿಷಯನ ತಿಳಿಸೋದು ಅಂತ ಕಂಪ್ಲೀಟ್ ಆಗಿ ಸ್ವಲ್ಪ ತಲೆ ಕೆಡ್ಸ್ಕೊಂಡಿದ್ದಾನೆ, ಭಯ ಕೂಡ ಪಡ್ತಾ ಇದ್ದಾರೆ, ಏನಾಗ್ಬಿಡುತ್ತೋ ಏನೋ ಅಂತ. ಹಾಗಾದ್ರೆ ರಾಮಾಚಾರಿಗೆ ನಿಜಕ್ಕೂ ಕೂಡ ಆಪತ್ತು ಕಾದಿದ್ಯಾ? ಇದೀಗ ಒಂದು ಪುಣ್ಯ ಕ್ಷೇತ್ರಕ್ಕೆ ಅಂತ ಹೊರಟಿದ್ದಾರೆ, ಒಂದು ಅರಕಲ್ಗೂಡು ಭಾಗ ಅಂದ್ರೆ ರಾಮನಾಥಪುರ ದೇವಸ್ಥಾನದ ಕಡೆಗೆ. ಸೊ ಅಲ್ಲಿ ಏನಾದ್ರೂ ಒಂದು ಅಡೆತಡೆಗಳು ಆಗುತ್ತಾ? ಅಲ್ಲಿ ರೌಡಿಗಳು ಎಂಟ್ರಿ ಕೊಡ್ತಾರ? ಮಾನ್ಯತಾ ಬಗ್ಗೆ ಸತ್ಯ ಹೇಳ್ಬೇಕು ಅಂತ ಕಿಟ್ಟಿ ಬಯಸ್ತಾ ಇದ್ದಾನೆ. ಆದ್ರೆ ಅದನ್ನ ಮತ್ತೊಮ್ಮೆ ಮುಂದೂಡುತ್ತಾನೆ, ಇನ್ನೊಂದು ದಿನ ಹೇಳೋಣ ಅಂತ. ಸತ್ಯ ಹೇಳ್ಬಿಟ್ಟಿದ್ರೆ ಕರೆಕ್ಟ್ ಆಗೋದು. ರಾಮಾಚಾರಿಗೆ ಕೋಪ ಜಾಸ್ತಿ ಅಂತ ಅದನ್ನ ತಡೆದಿಟ್ಕೊಂಡಿದ್ದಾನೆ ಕಿಟ್ಟಿ. ಕಿಟ್ಟಿ ಬಹಳಷ್ಟು ರೀತಿಯಲ್ಲಿ ಅಣ್ಣನಿಗೆ ಸಪೋರ್ಟ್ ಮಾಡ್ತಾ ಇದ್ದಾನೆ, ಅಣ್ಣನ ಬೆನ್ನೆಲುಬಾಗಿಯೂ ಕೂಡ ನಿಂತಿದ್ದಾನೆ. ಆದ್ರೆ ಒಂದು ವಿಚಾರವನ್ನ ಮಾತ್ರ ತಿಳಿಸೋಕೆ ಹಿಂದೇಟಾಗ್ತಾನೆ. ರಾಮಾಚಾರಿ ಮತ್ತು Charu ಜೊತೆಗೆ ಕಂಪ್ಲೀಟ್ ಒಂದು ಕುಟುಂಬ ಎಲ್ಲರೂ ಕೂಡ ಇದೀಗ ಒಂದು ದೇವರ ದರ್ಶನಕ್ಕೆ ಅಂತ ಒಂದು ಟಿ ಟಿ ವ್ಯಾನ್ ಅನ್ನು ಕೂಡ ಹತ್ತಿ ಹೊರಟಾಗಿದೆ. ನಮ್ಮ ಹೋಗುವಂತ ಟೈಮ್ ಕೂಡ ತುಂಬಾನೇ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಎಲ್ಲರೂ ಕೂಡ ಹೋಗ್ತಿದ್ದಾರೆ. ಬಹಳಷ್ಟು ಚೆನ್ನಾಗಿಯೂ ಕೂಡ ಬರ್ತಾ ಇದೆ. ತುಂಬಾನೇ ಒಳ್ಳೊಳ್ಳೆ ಟ್ವಿಸ್ಟ್ಗಳು ಕೂಡ ಅಷ್ಟೇನೆ. ರಾಮಾಚಾರಿಗೆ ಯಾವುದೇ ರೀತಿಯ ಅಪಾಯ ಆಗದಿರಲಿ ಅಂತ Charu ದೇವರ ಹತ್ರ ಕೂಡ ಪ್ರಾರ್ಥನೆಯನ್ನ ಮಾಡ್ಕೊಂಡು ನಂತರದಲ್ಲಿ ಹೊರಡ್ತಾಳೆ. ಅದೇ ರೀತಿ ಈ ಕಡೆಯಿಂದ ರಾಮಾಚಾರಿ ಕೂಡ ಅಷ್ಟೇನೆ, ನನ್ನಿಂದ ಬೇರೆಯವ್ರಿಗೂ ಕೂಡ ತೊಂದರೆ ಆಗ್ಬಾರ್ದು, ಸೊ ನಂದು ಚಾರುಗೂ ಕೂಡ ಏನು ಆಗ್ಬಾರ್ದು ಅಂತ ರಾಮಾಚಾರಿ ಕೂಡ ದೇವರ ಹತ್ರ ಪ್ರಾರ್ಥನೆ ಮಾಡ್ಕೋತಾರೆ. ಸೊ ಈ ರೀತಿ ಎಲ್ಲರೂ ಕೂಡ ಒಂದು ದೇವರಿಗೆ ಕೈ ಮುಗಿದು ನಂತರ ಒಂದು ಬಸ್ಸನ್ನು ಕೂಡ ಹಚ್ತಾರೆ. ಸೊ ಪ್ರಯಾಣ ಕೂಡ ಬೆಳೆಸ್ತಾ ಇದ್ದಾರೆ. ನೋಡ್ಬೇಕಿದೆ ಮುಂದೆ ಏನಾಗುತ್ತೆ ಅಂತ. ನಿಮ್ಗೂ ಕೂಡ ಇಷ್ಟವಾಗ್ತಿದ್ಯಾ? ನಿಮ್ಗೆ ರಾಮಾಚಾರಿ ಪಾತ್ರ ಇಷ್ಟನಾ ಅಥವಾ ಕಿಟ್ಟಿ ಪಾತ್ರ ಇಷ್ಟನಾ? ಒಂದು ಡುಯಲ್ ಪಾತ್ರವನ್ನ ಋತ್ವಿಕ್ ಅವರು ತುಂಬಾ ಚೆನ್ನಾಗಿ ನಿಭಾಯಿಸ್ತಾ ಇದ್ದು ಎಲ್ರಿಗೂ ಕೂಡ ಇಷ್ಟವಾಗ್ಬಿಟ್ಟಿದೆ. ರಾಮ.